ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಉತ್ತರಾದಿಯರಲ್ಲಿ ಅನೇಕ ಅಸತ್ ಸಂಪ್ರದಾಯಗಳಿವೆ. ಒಂದು ಅಸತ್ ಸಂಪ್ರದಾಯ ತಿಳಿದೆವು, ಇನ್ನೊಂದು ಅಸತ್ ಸಂಪ್ರದಾಯ ಏನಂದರೆ, ಒಬ್ಬರು ಹೇಳಿದ್ದನ್ನು ಮತ್ತೊಬ್ಬರು ವಿರೋಧ ಮಾಡ್ತಾರೆ. ಪೂರ್ಣವಾಗಿ ಅವರ ಶಬ್ದವನ್ನು ಬಳಸಬೇಕಂದ್ರೆ ನಲಿಫೈ ಮಾಡಿಬಿಡ್ತಾರೆ. ಒಬ್ಬರು ಹೇಳಿದ್ದನ್ನು ಇಲ್ಲವೇ ಇಲ್ಲ ಅಂತ ಮಾಡಿಬಿಡ್ತಾರೆ. ಈ ಉತ್ತರಾದಿಯ ಪರಂಪರೆಯಲ್ಲಿ ಸತ್ಯಬೋಧರು ಅಂತ ಒಬ್ಬರಿದ್ದಾರೆ. ಅವರ ಬಗ್ಗೆ ಅನೇಕ ಕಾವ್ಯಗಳನ್ನೆಲ್ಲ ಅವರು ಬರ್ಕೊಂಡಿದ್ದಾರೆ. ಆ ಕಾವ್ಯದ ಒಳಗಡೆಗೆ ಸತ್ಯಬೋಧರನ್ನ ಅಗರ್ಭ ಶ್ರೀಮಂತರು ಅಂತ ಚಿತ್ರಣ ಮಾಡ್ತಾರೆ. ಅವರ ತಾತ ಅವರನ್ನ ರಾಜರಾಜ ವಿಭವ, ಕುಬೇರನಂತಹ ಐಶ್ವರ್ಯ ಇತ್ತವರ ಬಳಿಯಲ್ಲಿ ಅಂತ. ಎಲ್ಲಿವರೆಗೆ ಅಂದರೆ, ಈ ಸತ್ಯಬೋಧರು ಸಣ್ಣ ಹುಡುಗ ಆಗಿದ್ದಾಗ ಆ ಸತ್ಯವರ್ಯರು ಸತ್ಯಪ್ರಿಯರು ಹೆಸರು ಬದಲಾಯಿಸಿಕೊಂಡವರಿದ್ದಾರಲ್ಲ, ಅವರ ಹತ್ರ ಓದಬೇಕಾದ್ರೆ ಇವರಿಗೆ ಊಟ ತಿಂಡಿಗೋಸ್ಕರ ಪ್ರತ್ಯೇಕ ಇಬ್ಬರು ಇರ್ತಿದ್ರಂತೆ, ಇವರು ನೋಡ್ಕೊಳ್ಳಿಕ್ಕೋಸ್ಕರ, ಇವರಿಗೆ ತುಪ್ಪ ಮೊಸರು ಇತ್ಯಾದಿ ಕೊಡಕ್ಕೆ ಅಂತೆಲ್ಲ ಅವರ ಕಥೆಗಳಲ್ಲಿ ಪಾಪ ಬರ್ಕೊಂಡಿದ್ದಾರೆ. ಇಷ್ಟು ಮಾತನ್ನ ಅಂದರೆ ಇಂಥ ಅಗರ್ಭ ಶ್ರೀಮಂತರು ಬಂದು ಓದಬೇಕಾದ್ರೆ ಸಹಿತ ಅಂಥ ವೈಭವವನ್ನು ಇಟ್ಟುಕೊಂಡಿದ್ದರು ಅಂತ ಹೇಳ್ತದೆ ಅವರ ವಿಜಯಕಾವ್ಯ. ಅವರದೇ ಇನ್ನೊಂದು ಗ್ರಂಥ, ಈ ಅಸತ್ಕಥಾ ಇದೆಯಲ್ಲ, ಅದರೊಳಗೆ ಅವರು ಬರೀತಾರೆ, ನೀವೇ ಸ್ಪಷ್ಟವಾಗಿ ಓದಿ. ನಡುವೆ ಸಂಚಾರದಲ್ಲೊಮ್ಮೆ ರಾಯಚೂರ ಹರಿಯಾಚಾರ್ಯರೆಂಬುವವರು, ಇವರು ಸತ್ಯಬೋಧರ ಅಪ್ಪ, ಬಡತನದಿಂದ ಬೆಂದು ಕುಟುಂಬ ಸಹಿತವಾಗಿ ಶ್ರೀಗಳನ್ನು ಕಾಣಿಸಿಕೊಂಡರು. ಏನು ಪ್ರಯೋಗ, ಬಡತನದಿಂದ ಬೆಂದು ಹೋಗಿದ್ರು ಅಂತ. ಅವರು ಆಗರ್ಭ ಶ್ರೀಮಂತರು ಅಂತಾರೆ, ಇವರು ಬಡತನದಿಂದ ಬೆಂದು ಹೋಗಿದ್ರು ಅಂತಾರೆ. ಇನ್ನು ಅವರ ವಂಶಸ್ಥರು ಬರೀತಾರೆ, ಆಗರ್ಭ ಶ್ರೀಮಂತ ಧೀಮಂತ ಸತ್ಕುಲ ಪ್ರಸೂತರಾದ ಇಪ್ಪತ್ತು ವರ್ಷದ ನವತಾರುಣ್ಯ ತುಂಬಿದ ಸ್ಫುರದ್ರೂಪಿ ರಾಯಚೂರು ರಾಮಾಚಾರ್ಯರಿಗೆ ಕನ್ಯೆಯನ್ನು ಕೊಡಲು ಅಂತ. ಶ್ರೀಮಂತಿಕೆ ಇತ್ತು ಅಂತ ಒಬ್ಬರು ಬರೀತಾರೆ, ದಟ್ಟ ದಾರಿದ್ರ್ಯ ಇತ್ತು ಅಂತ ಇನ್ನೊಬ್ಬರು ಬರೀತಾರೆ. ಇದು ಉತ್ತರಾದಿಯರ ಅಸತ್ ಸಂಪ್ರದಾಯ. ಒಂದು ಕಡೆಗಲ್ಲ, ನೂರು ಕಡೆಗೆ ಸಿಗುತ್ತೆ. ಒಬ್ಬರು ಹೇಳಿದ್ದನ್ನು ಇನ್ನೊಬ್ಬರು ವಿರೋಧಿಸ್ತಾರೆ, ಬಲವಾಗಿ ವಿರೋಧಿಸ್ತಾರೆ. ಇಲ್ಲಿ ಉತ್ತರಾದಿಯರು ಇನ್ನೊಬ್ಬರು ಖಂಡನೆ ಮಾಡೋದಲ್ಲ, ತಮ್ಮನ್ನು ತಾವೇ ಖಂಡನೆ ಮಾಡ್ಕೋತಿರ್ತಾರೆ ಅವರು. ಈ ಸಾಲಿಗೆ ಸತ್ಯಾತ್ಮರು ಮತ್ತು ಮದಭಾವಿಯವರು ಇಬ್ಬರು ಕೂಡ ಸೇರಿದ್ದಾರೆ. ಗುರುಚರ್ಯೆಯಲ್ಲಿ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಪರಮ ಅಮಂಗಲವಾದ ಅನ್ಪಾರ್ಲಿಮೆಂಟರಿ ವರ್ಡ್ ಅದನ್ನು ಉಪಯೋಗಿಸಿದ್ದಾರೆ ಅನ್ನೋದನ್ನು ಸಮಾಜದ ಮುಂದೆ ಸಾಕ್ಷ್ಯ ಸಮೇತವಾಗಿ ನಾನು ಪ್ರಸ್ತುತಪಡಿಸಿದ್ದೇನೆ. ಮದಭಾವಿಯವರು ಏನು ಹೇಳ್ತಾರೆ ಕೇಳಿ.
ಇವರು ಹೇಳುವಂತಹ ಯಾವ ಕಟ್ಟುಕಥೆಗಳಿಗೆ ಯಾರೋ ಬರೆದಂತಹ, ಯಾರೋ ಒಬ್ಬ ಕವಿ ಬರೆದಂತಹ ಗ್ರಂಥ ನಮ್ಮ ಉತ್ತರಾದಿ ಮಠಕ್ಕೂ ಸಂಬಂಧ ಇಲ್ಲ. ಅದು ಇರೋದು ಬಿ ಎನ್ ಕೆ ಶರ್ಮಾ ಅವರದ್ದು ಹೇಳಿದ್ದಾರೆ ಆ ಗ್ರಂಥದ್ದು. ಅವರು ಸಾಕ್ಷಾತ್ತಾಗಿ ನಮಗೆ ಸಂಬಂಧ ಪಡೋದಿಲ್ಲ.
ಗುರುಚರ್ಯೆಯಲ್ಲಿ ಬಂದ ಮಾತಿಗೆ ಉತ್ತರ ಕೊಡ್ಲಿಕ್ಕೆ ಉತ್ತರವಿಲ್ಲ ಅವರಿಗೆ. ಸಮಾಜದ ಮುಂದೆ ಮುಖ ತೋರಿಸಲಿಕ್ಕೆ ಮುಖವಿಲ್ಲ. ಮಹಾಗುರುಗಳನ್ನ ಪರಮ ಅಮಂಗಲ ಶಬ್ದದಿಂದ, ಅವರ ತಾಯಿಯನ್ನ ನಿಂದೆ ಮಾಡುವ ಶಬ್ದವದು.
ಉತ್ತರಾದಿಯರ ವರ್ತನೆಯನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಮದಭಾವಿಯವರಿಗೆ ಆಗಲಿಲ್ಲ. ಅದಕ್ಕೆ ಹೇಳ್ಬಿಟ್ರು, ಗುರುಚರ್ಯೆ ನಮಗೆ ಸಂಬಂಧಪಟ್ಟಿದ್ದೇ ಅಲ್ಲ, ಇನ್ಯಾರ ಕಥೆಯಪ್ಪ ಇರೋದು ನಿಮ್ಮ ಗುರುಚರ್ಯೆಯಲ್ಲೇ? ನಿಮ್ಮ ಗುರುಗಳ ಚರ್ಯಾದನ್ನೇ ಅಲ್ಲೆಲ್ಲ ದಾಖಲಿಸಿರೋದು. ಗುರುಚರ್ಯೆಯನ್ನ ಪ್ರಮಾಣವಲ್ಲ ಅಂತ ಈಗ ಮಧುಭಾವಿಯವರು ಹೇಳಲಿಕ್ಕೆ ಆರಂಭ ಮಾಡಿದಾರಲ್ಲ, ನಮಗೆ ಸಂಬಂಧಪಡದ ಕೃತಿ ಅಲ್ಲ ಅಂತ ಹೇಳಲಿಕ್ಕೆ ಆರಂಭ ಮಾಡಿದಾರಲ್ಲ, ಈ ಮಾತನ್ನ ಸತ್ಯಾತ್ಮರು ಈಗಾಗಲೇ ಖಂಡನೆ ಮಾಡಿಕೊಟ್ಬಿಟ್ಟಿದ್ದಾರೆ, ನಮಗೆ ಖಂಡನೆ ಮಾಡಿಕೊಟ್ಬಿಟ್ಟಿದ್ದಾರೆ. ಈ ರಘುವರಿಯ ಮಹಿಮೋತ್ಸವ ಅಂತೇನೋ ಅದನ್ನ ಇತ್ತೀಚೆಗೆ ಸತ್ಯಾತ್ಮರು ಆರಂಭ ಮಾಡಿಕೊಂಡದ್ದು ನಿಮಗೆಲ್ಲರಿಗೂ ಗೊತ್ತು. ಆ ರಘುವರಿಯ ಮಹಿಮೋತ್ಸವವನ್ನು ನಾವು ಆಚರಣೆ ಮಾಡಲಿಕ್ಕೆ ಏನು ಪ್ರಮಾಣ ಅಂತಂದ್ರೆ ಗುರುಚರ್ಯೆಯೇ ನಮಗೆ ಪ್ರಮಾಣ ಅಂತ ಅಧಿಕೃತವಾಗಿ ಮುದ್ರಣ ಮಾಡಿಕೊಂಡಿದ್ದಾರೆ ಸತ್ಯಾತ್ಮರು. ನೋಡಿ, ತೋರಿಸ್ತಾ ಇದ್ದೇನೆ
ನಾ ಮಾಡಿದ ಕರ್ಮ ಬಲವಂತವಾದರೆ ನೀ ಮಾಡುವುದೇನು ದೇವಾ, ನೀ ಮಾಡುವುದೇನು ದೇವಾ.
ಗುರುಚರ್ಯೆಯ ವಾಕ್ಯಗಳು ಸತ್ಯಾತ್ಮರು ಮುದ್ರಣ ಮಾಡಿರುವುದು, ಗುರುಚರ್ಯೆಯ ವಾಕ್ಯಗಳು ಕೃತಿಯಲ್ಲಿ ಇರೋದು, ಎರಡನ್ನೂ ತೋರಿಸ್ತಾ ಇದ್ದೇನೆ ನೋಡಿ.
ಇವರು ಹೇಳುವಂತಹ ಯಾವ ಕಟ್ಟುಕಥೆಗಳಿಗೆ ಯಾರೋ ಬರೆದಂತಹ, ಯಾರೋ ಒಬ್ಬ ಕವಿ ಬರೆದಂತಹ ಗ್ರಂಥ ನಮ್ಮ ಉತ್ತರಾದಿ ಮಠಕ್ಕೂ ಸಂಬಂಧ ಇಲ್ಲ.
ಮದಭಾವಿಯವರಿಗೆ ಇದರ ಜ್ಞಾನವೇ ಇಲ್ಲ. ಗುರುಚರ್ಯೆ ನಮಗೆ ಸಂಬಂಧಪಡದ ಕೃತಿ ಅಂತಾರೆ. ಅವ್ರು ಹೇಳ್ತಾರೆ, ಗುರುಚರ್ಯೆಯಲ್ಲಿ ಈ ಪರಮ ಪವಿತ್ರ ದಿನದ ಉಲ್ಲೇಖ ಇದೆ, ಅದಕ್ಕಾಗಿ ನಾವು ರಘುವರಿಯ ಮಹಿಮೋತ್ಸವ ಮಾಡ್ತಾ ಇದ್ದೀವಿ ಅಂತ ಬೀಗ್ತಾರೆ ಅವರು. ನಮಗೆ ಆಧಾರವಿದೆ, ಪ್ರಮಾಣವಿದೆ ಅಂತ, ನಮಗೆ ಸಂಬಂಧಪಟ್ಟ ಕೃತಿ ಇದು ಅಂತ ಹೇಳ್ಕೊಳ್ತಾರೆ ಅವರು. ಗುರುಚರ್ಯ ಅಂತ ಪ್ರಮಾಣವಾಗಿ ಉಲ್ಲೇಖ ಮಾಡ್ತಾರೆ. ಗುರುಚರ್ಯೆಯನ್ನ ಪ್ರಮಾಣವನ್ನಾಗಿ ಒಪ್ಪಿ ರಘುವರಿಯ ಮಹಿಮೋತ್ಸವವನ್ನು ಮಾಡ್ತಾ ಇರುವ ಸತ್ಯಾತ್ಮರು ಸುಳ್ಳ, ಗುರುಚರ್ಯೆ ನಮಗೆ ಸಂಬಂಧವೇ ಇಲ್ಲ ಅನ್ನುವ ಮದಭಾವಿಯವರು ಸುಳ್ಳ ಅನ್ನೋದನ್ನ ನೀವೇ ನಿರ್ಣಯ ಮಾಡಿ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.